ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸಾಕಷ್ಟು ದಿನಗಳಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರ. ಅದಕ್ಕೆ ಸರ್ಕಾರದವರು ಕೂಡ ಫೈನಲ್ ಆಗಿರೋ ಒಂದು ಡೇಟನ್ನು ಕೂಡ ಫಿಕ್ಸ್ ಮಾಡಿ ಕೂಡ ಹೇಳಿದರು. ಅದನ್ನು ಕೂಡ ನಾನು ಕಳೆದ ಬಾರಿ ಎರಡು ವೀಡಿಯೋಗಳಲ್ಲೂ ಕೂಡ ತಿಳಿಸಿದೆ, ಯಾವ ದಿನಾಂಕಕ್ಕೆ ಆ gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂಥೇಳಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು gruhalakshmi 21ನೇ ಕಂತಿನ ಹಣದ ಮೊದಲನೇ ಹಂತದ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾದರೆ ಮೊದಲು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ gruhalakshmi 21ನೇ ಕಂತಿನ ಹಣ ಬಂದುಬಿಟ್ಟು ಈ ತಿಂಗಳು ಎಂಡ್ ಒಳಗಡೆ, ಅಂದರೆ ಜುಲೈ ತಿಂಗಳು 30ನೇ ತಾರೀಕು ಒಳಗಡೆ ನಿಮಗೆ gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ಎಲ್ಲರ ಒಂದು ಮಹಿಳೆಯರ ಬ್ಯಾಂಕ್ ಖಾತೆಗೆ ಬಿಡುಗಡೆ ಆಗ್ತಾ ಇರೋವಂಥದ್ದು. ಸೊ ಅದು ಕೂಡ ಕಳೆದ ಬಾರಿ ಎರಡು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂಥೇಳಿ. ಆ್ಯಂಡ್ gruhalakshmi 20ನೇ ಕಂತಿನ ಹಣ ನೀವು ಇಲ್ಲಿವರೆಗೂ ಕೂಡ ಪಡ್ಕೊಂಡಿಲ್ಲ ಅಂದರೆ ಅಂಥವ್ರಿಗೆ ಇಲ್ಲಿ ಬಂದುಬಿಟ್ಟು gruhalakshmi 21ನೇ ಕಂತಿನ ಹಣ ರಿಸೀವ್ಡ್ ಆಗ್ತಾ ಇಲ್ಲ, ಅಂಥವ್ರಿಗೆ ಇಲ್ಲಿ gruhalakshmi 20ನೇ ಕಂತಿನ ಹಣ ರಿಸೀವ್ಡ್ ಆಗ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಸಾಕಷ್ಟು ದಿನಗಳಿಗೆ ಅಂದರೆ ಬೇರೆ ಜನಗಳಿಗೆ ಇನ್ನೂ ಬಂದಿಲ್ಲ ಅಂತ ಇಲ್ಲಿ ತಿಳಿದು ಬಂದಿರುವಂಥ ವಿಚಾರ. ಹಾಗಾಗ್ಬಿಟ್ಟು ಅವರಿಗೆ ಮೊದಲು ನಾವು ಕ್ಲಿಯರ್ ಮಾಡಬೇಕು, ಆಮೇಲೆ ಮುಂದಿನ ತಿಂಗಳು ಹಣ ಹಾಕಬೇಕು. ಒಟ್ಟಿಗೆ ಹಾಕೋದಕ್ಕೆ ಹೋದರೆ ನಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ ಆ್ಯಂಡ್ ಅವ್ರಿಗೂ ಕೂಡ ಗೊತ್ತಾಗಲ್ಲ ಯಾವ ಕಂತಿನ ಹಣ ಬಂದಿದೆ ಅಂತೇಳಿ. ಹಾಗಾಗಿಬಿಟ್ಟು ಯಾರಾದರೂ ಇನ್ನೂ gruhalakshmi 19ನೇ ಕಂತಿನ ಹಣ ಪಡ್ಕೊಂಡಿಲ್ಲಪ್ಪ ಅಥವಾ ನೀವು ಇನ್ನೂ 20ನೇ ಕಂತಿನ ಹಣ ಪಡ್ಕೊಂಡಿಲ್ಲ ಅಂದರೆ ಅಂಥವ್ರಿಗೆ ಇಲ್ಲಿ ಮೊದಲು ನಾವು ಯಾವ ತಿಂಗಳು ಹಣ ಬಂದಿಲ್ವೋ ಆ ಒಂದು ಕಂತಿನ ಹಣ ಹಾಕ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ gruhalakshmi 21ನೇ ಕಂತಿನ ಹಣ ಬಂದುಬಿಟ್ಟು ಈ ತಿಂಗಳು ಎಂಡ್ ಒಳಗಡೆ, ಜುಲೈ ತಿಂಗಳು ಎಂಡ್ ಒಳಗಡೆ ನಿಮಗೆ gruhalakshmi 21ನೇ ಕಂತಿನ ಹಣ ಕೂಡ ಬಂದುಬಿಟ್ಟು ರಿಸೀವ್ಡ್ ಆಗುತ್ತೆ. ಸೊ ಆ್ಯಂಡ್ gruhalakshmi 21ನೇ ಕಂತಿನ ಹಣ ಬಂದುಬಿಟ್ಟು ಎಲ್ಲ ಕೂಡ ಬಿಲ್ಲಿಂಗ್ ಪ್ರಕ್ರಿಯೆ ಎಲ್ಲ ಕೂಡ ನಡೀತಾ ಇದೆ, ಎಲ್ಲ ಕೂಡ ನಡೆದಿದೆ. ಸೊ ಮುಂಚೆ ಎಲ್ಲ ಬೇಗ ಬಂದುಬಿಟ್ಟು ಹಣಕಾಸಿನ ಸಂಸ್ಥೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ತಲುಪ್ತಾ ಇತ್ತು. ಅವ್ರೇನು ಮಾಡ್ತಾಯಿದ್ರು, ಇಲಾಖೆಯವ್ರು ಏನು ಮಾಡ್ತಾಯಿದ್ರು ಅಂದರೆ DBT ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಬಟ್ ಈ ಬಾರಿ ಸ್ವಲ್ಪ ತಾಲೂಕು ಆಫೀಸಿಂದ ಬರೋದಕ್ಕೆ ಸ್ವಲ್ಪ ತಡವಾಗ್ತಿದೆ ಅಷ್ಟೇ. ಹಾಗಾಗಿಬಿಟ್ಟು ಈ ಒಂದು ಹಣ ಕೂಡ ಏನು 21ನೇ ಕಂತಿನ ಹಣ ಕೂಡ ತುಂಬಾ ತಡವಾಗಿ ಬರ್ತಾ ಇದೆ. ಅದಕ್ಕೆ ಎಲ್ಲರೂ ಕೂಡ ಕ್ಷಮೆ ಇರಲಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಮುಂದಿನ ತಿಂಗಳಿಂದ ಯಾವುದೇ ರೀತಿಯ ಒಂದು ಹಣ ಕಂತಿನ ಹಣವನ್ನು ಯಾವುದೇ ರೀತಿಯ ಒಂದು ಲೇಟನ್ನು ಮಾಡದೆ ಅಥವಾ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಆಗದೆ ಕರೆಕ್ಟ್ ಟೈಮಿಗೆ ನಾವು ಹಾಕಬೇಕು ಅಂತ ನಿರ್ಧಾರ ಕೂಡ ತೊಗೊಂಡಿದ್ದೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹೇಳ್ತಾ ಇದ್ದಾರೆ, ಬಟ್ ಅದನ್ನು ಅವರು ಜಾರಿಗೆ ತರ್ತಾರಾ ಇಲ್ವಾ ಅಂತೇಳಿ ನಾವು ಮುಂದಿನ ದಿನಗಳಿಗೆ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಪ್ರತಿ ಸಾರಿ ಕೂಡ ಅವ್ರು ಹೇಳ್ತಾ ಇರ್ತಾರೆ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತೇಳಿ, ಬಟ್ ಅವರೊಂದು ಮಾತಿನ ಪ್ರಕಾರ ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿಲ್ಲ.
ಮುಂದಿನ ದಿನಗಳಲ್ಲಿ ಕರೆಕ್ಟಾಗಿ ನಾವು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗಿದೆ ಹಾಕ್ತಾರ ಕರೆಕ್ಟಾಗಿ ಇಲ್ವಾ ಅಂತೇಳಿ. ಸೊ ಈಗ gruhalakshmi 21ನೇ ಕಂತಿನ ಹಣ ಬಂದ್ಬಿಟ್ಟು ಎಲ್ಲ ಬಿಲ್ಲಿಂಗ್ ಪ್ರಕ್ರಿಯೆ ನಡೆದಿದ್ದು ಎಲ್ಲ ಕೂಡ ಪ್ರಾಸೆಸ್ ಆಗಿದೆ. ಅವರು ಜಸ್ಟ್ ನಿಮ್ಮ ಒಂದು DBT ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಾಕೋದಷ್ಟೇ ಬಾಕಿ ಇದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ DBT ಮುಖಾಂತರ ಈ ಜಿಲ್ಲೆಗಳಿಗೆ ಮೊದಲು ಬರ್ತಾ ಇದೆ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲು ಈ 6 ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇರೋವಂಥದ್ದು. ಯಾಕೆ ಅಂತಂದರೆ ಒಂದೇ ಸಾರಿಗೆ ಎಲ್ಲ ಒಂದು 2,500 ಕೋಟಿ ಹಣವನ್ನು ಬಿಡುಗಡೆ ಮಾಡೋದಕ್ಕಾಗಲ್ಲ. ಸೊ ಫಸ್ಟೇ ಬಂದ್ಬಿಟ್ಟು 1% ಹಣವನ್ನು ಹಾಕ್ತಾರೆ. ಅಂದರೆ ಒಂದು 40ರಿಂದ ಒಂದು 50,000 ಅಷ್ಟು ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇರೋಂಥದ್ದು. ಸೊ ಹಬ್ಬಬ್ಬ ಅಂದರೆ ಒಂದು 5 ರಿಂದ 6 ಲಕ್ಷ ಹಣವನ್ನು ಬಿಡುಗಡೆ ಮಾಡ್ತಾ ಇರೋವಂಥದ್ದು ಅಷ್ಟೇ. ಅಂದರೆ 1% ಹಣವನ್ನು ಮಾತ್ರ ಇಲ್ಲಿ ಬಿಡುಗಡೆ ಆಗ್ತದೆ. ಅದು ಮೊದಲನೇ ಹಂತದ ಹಣ ಇಲ್ಲಿ ಬಿಡುಗಡೆ ಆಗ್ತಾ ಇರೋದು. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ gruhalakshmi 21ನೇ ಕಂತಿನ ಹಣ ಬರ್ತಾ ಇದೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡಿದ್ರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ. ಯಾವಾಗಲೂ ಅಷ್ಟೇ ಫಸ್ಟ್ ಬೆಂಗಳೂರಿಗೆ ಕೂಡ ಹಾಕ್ತಾರೆ. ಸೊ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಹಾಕ್ತಾಯಿದ್ದಾರೆ. ಆ್ಯಂಡ್ ಎರಡನೇದು ಬಂದುಬಿಟ್ಟು ಮೈಸೂರು, ಇದು ಮೂರನೇದು ಬಂದ್ಬಿಟ್ಟು ಮೈಸೂರು ಜಿಲ್ಲೆಗೆ ಹಾಕ್ತಾಯಿದ್ದಾರೆ. ನಾಲ್ಕನೇದು ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆಗೆ ಹಾಕ್ತಾಯಿದ್ದಾರೆ. ಐದನೇದು ಬಂದುಬಿಟ್ಟು ಚಿತ್ರದುರ್ಗ ಜಿಲ್ಲೆಗೆ ಹಾಕ್ತಾಯಿದ್ದಾರೆ. ಆರನೇದು ಬಂದುಬಿಟ್ಟು ಇಲ್ಲಿ ಕೊಪ್ಪಳ ಜಿಲ್ಲೆಗೆ ಹಾಕ್ತಾಯಿದ್ದಾರೆ. ಸೊ ಇದಿಷ್ಟು ಜಿಲ್ಲೆಗಳಿಗೆ gruhalakshmi 21ನೇ ಕಂತಿನ ಹಣ ಬಂದುಬಿಟ್ಟು ರಿಸೀವ್ಡ್ ಆಗ್ತಾ ಇದೆ. ಅದು ಮೊದಲನೇ ಹಂತದ ಹಣ ಬಿಡುಗಡೆ ಮಾಡ್ತಾ ಇದೀವಿ ಅಂತ ತಿಳಿಸ್ತಾ ಇದ್ದಾರೆ. ಈ ಜಿಲ್ಲೆಗಳಲ್ಲಿ ನೀವು ಯಾರಾದರೂ ಇದ್ದರೆ ಅಂತಂದರೆ ದಯವಿಟ್ಟು ಹಣವನ್ನು ಪಡ್ಕೊಂಡಿದ್ದ ತಕ್ಷಣ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಕಡೆ ಕಮೆಂಟ್ ಕೂಡ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಹಾಕಿಬಿಟ್ಟು ನೀವೇನಾದರೂ ಹಣವನ್ನು ಪಡ್ಕೊಂಡ್ರೆ ದಯವಿಟ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ, ನಿಮಗೆ ಈ gruhalakshmi 21ನೇ ಕಂತಿನ ಹಣ ಬಂದಿದೆ ಅಂತೇಳಿ ಯಾವ ಜಿಲ್ಲೆ ಮತ್ತು ಯಾವ ಊರು ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬರದೇ ಇರೋರು ಕೂಡ ಆದಷ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ, ಯಾವ ಜಿಲ್ಲೆಗೆ ಬಂದಿಲ್ಲ ಅಂತಲೂ ಕೂಡ ಸಾಕಷ್ಟು ಜನಗಳಿಗೆ ಗೊತ್ತಾಗುತ್ತೆ. ಆ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪುತ್ತೆ. ಹಾಗಾಗ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಒಂದು ವಿಚಾರ ಅಂತಲೇ ಹೇಳ್ಬೋದು. ಸೊ ಇದಾಗಿರುತ್ತೆ ಇವತ್ತಿನ ವೀಡಿಯೋ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.